ಚಿನ್ನದ ಗುಡಿ ಹುಂಡಿಯ ಶನೈಶ್ಚರ ಸ್ವಾಮಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ಇಂದು ಬೆಳಗಿನಿಂದಲೇ ಸ್ವಾಮಿಗೆ ವಿವಿಧ ಬಗೆಯ ಹೂಗಳಿಂದ ಅಲಂಕರಿಸಿ, ತಳಿರು ತೋರಣಗಳಿಂದ ದೇವಾಲಯ ಸಿಂಗರಿಸಿ ಭಕ್ತಾದಿಗಳಿಗೆ ದೇವರ ದರ್ಶನಕ್ಕಾಗಿ ಅನುವು ಮಾಡಿಕೊಡಲಾಗಿತ್ತು. ದೇವಾಲಯಕ್ಕೆ ಆಗಮಿಸಿದ ಭಕ್ತಾದಿಗಳು ದೇವರ ಮುಂದೆ ಭಕ್ತಿಯಿಂದ ನಮಿಸಿದರು. ಜಾತ್ರಾ ಮಹೋತ್ಸವದ ಹಿನ್ನೆಲೆ ಬದನವಾಳು ಶಿವಕುಮಾರ ಶಾಸ್ತ್ರಿ ತಂಡದಿಂದ ಹರಿಕತೆ ಪ್ರಸ್ತುತಪಡಿಸಲಾಯಿತು. ಗಳಿಗೆ ಅನ್ನದಾಸೋಹ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿದ್ದು, ಸಾವಿರಾರು ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಿದರು. ದೇವಾಲಯದ ಪ್ರಧಾನ ಅರ್ಚಕ ಮಹೇಶ್ ಮಾತನಾಡಿ, ಸುಮಾರು ನಲವತ್ತು ವರ್ಷಗಳಿಂದ ಭಕ್ತಾದಿಗಳು ಆಗಮಿಸುತ್ತಿದ್ದಾರೆ. ತಮ್ಮ ಮನದ ಹರಕೆ ಸಲ್ಲಿಸಿದರೆ ಬೇಡಿಕೆ ಈಡೇರುತ್ತೆ ಎಂಬ ಪ್ರತೀತಿ ಇದೆ ಎಂದು ತಿಳಿಸಿದರು.
ಒಂದು ಕಥೆ ಕಾಲಕ್ಷೇಪವನ್ನು ಹಾಗೆಯೇ ಅನ್ನದಾಸೋಹವನ್ನು ಏರ್ಪಾಡು ಮಾಡ್ಕೊಂಡು ಬರ್ತಿರ್ತೀವಿ. ಸುಮಾರು ನಲವತ್ತು ವರ್ಷಗಳಿಂದ ನಮ್ಮ ತಂದೆಯವರು ಮಾಡ್ತಾಯಿದ್ದರು. ಅವ್ರ ಕಾಲವಾಗಿ ನಾಲ್ಕು ವರ್ಷ ಆಯಿತು. ಅದಾದ ಮೇಲೆ ಅದನ್ನು ನಾನು ಮತ್ತು ನನ್ನ ತಮ್ಮ ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದೀವಿ.
Kumar, C T V news, Nanjangud.